ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುಗಿದು ಇಪ್ಪತ್ನಾಲ್ಕು ಬರೋದಕ್ಕೆ ಒಂದೇ ಒಂದು ದಿನ ಮಾತ್ರ ಬಾಕಿ ಇದೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಕ್ಕೆ ನಮ್ಮ bengaluru, ಅದರಲ್ಲೂ Brigade Road, M G Road ಮತ್ತೆ ಚರ್ಚ್ ಸ್ಟ್ರೀಟ್ ಫುಲ್ ಆಗಿ ರೆಡಿ ಆಗಿದೆ. ಹಾಗಾದ್ರೆ ಈ ಬಾರಿಯ new year ವೈಬ್ ಹೇಗಿದೆ, ಜನರು ಏನಂತಾರೆ, ಭದ್ರತೆಗಾಗಿ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ, ಪ್ರತಿಯೊಂದರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನ ನೀಡ್ತೀನಿ. ಹೌದು, ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ವಿದಾಯ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಸ್ವಾಗತಿಸೋದಕ್ಕೆ ಜನರು ಕಾತುರರಾಗಿದ್ದಾರೆ. ಹೊಸ ವರ್ಷ ಆಚರಣೆಯ ಕೇಂದ್ರ ಬಿಂದುವಾಗಿರುವ bengaluru ಇನ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ ಹಾಗೂ ಚರ್ಚ್ ಸ್ಟ್ರೀಟ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಜನರು ಸೇರುವ ನಿರೀಕ್ಷೆಗಳಿವೆ. ಹೊಸ ವರ್ಷಾಚರಣೆಗೆ ಈಗಾಗಲೇ ಸಜ್ಜಾಗಿ ಮೋಜು ಮಸ್ತಿಯಲ್ಲಿ ತೊಡಗಿದ್ದು, ಹೊಸ ವರ್ಷದ ಸಂದರ್ಭದಲ್ಲಿ ಇಲ್ಲಿಗೆ ಬರೋದೇ ಖುಷಿ ಅಂತಾರೆ ಜನರು.
ಇಲ್ಲ, ಯೂಶ್ವಲಿ ಏನಾಗುತ್ತೆ, ಮಕ್ಕಳು ಬೇರೆ ಟೈಮಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ, ಮನೇಲೇ ಇರ್ತೀವಿ, ಇಲ್ಲ ಹೊರಗಡೆ ಒಂದು ನಾರ್ಮಲ್ ರೆಸ್ಟೋರೆಂಟ್ಗೆ ಹಸ್ಬೆಂಡು ಫ್ಯಾಮಿಲಿ ಅಂತ ಹೋಗ್ಬಿಡ್ತೀವಿ. ಈ ಟೈಮಲ್ಲಿ ಮಕ್ಳಿಗೆ ರಜಾ, ಅವ್ರ ಜೊತೆಗೆ ಹಿಂಗೆ ಕೆಲಸ ಮಾಡಿಕೊಂಡು ಇದೇ ಥರ ನಡ್ಕೊಂಡು ಆರಾಮಾಗಿ ಅಲ್ಲಿ ಇಲ್ಲಿ ಸಿಕ್ಕಿ ತಿನ್ಕೊಂಡು ಹೋಗೋದು, ಅದೊಂದು ಫನ್ ಬೇರೆ ಅಂತ, ಮಜಾ ಬೇರೆ. ಕಮ್ಮಿ, because ನಾನು ಮಂಗಳೂರಲ್ಲಿರೋದು, ಮಂಗಳೂರಿಂದ ಇಲ್ಲಿ ಬಂದಿದ್ದೀನಿ. ಜಸ್ಟ್ ಫೀಲ್ ಈ ಎನ್ವೈರ್ಮೆಂಟು ನಾನು ಫೀಲ್ ಮಾಡೋಣ ಅಂತ ಇಲ್ಲಿ ಬಂದಿರೋದು ಇವತ್ತು. ಆಲ್ಮೋಸ್ಟ್ ಬರ್ತೀನಿ ನಾನು ಎವ್ರಿ ಇಯರ್ ಈ ಟೈಮಲ್ಲಿ ಬರ್ತೀವಿ ಇಲ್ಲಿಗೆ.
ಸಂಭ್ರಮಾಚರಣೆಯ ಹಾಟ್ಸ್ಪಾಟ್ ಆಗಿರುವ ಈ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಗಾಗಿ ಸಿದ್ಧತೆ ಭರದಿಂದ ಸಾಗಿದೆ. ಖಾಕಿ ಭದ್ರತೆಯ ಜೊತೆಗೆ cctv ಕಣ್ಗಾವಲು ಕೂಡ ಇದೆ. ಸುಮಾರು ಆರ್ನೂರಕ್ಕೂ ಹೆಚ್ಚು ಹೈ ಎಂಡ್ ಸಿಸಿಟಿವಿಗಳನ್ನು ಅಳವಡಿಸಲಾಗಿದೆ. ಈ ಆರ್ನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನು ಮಾನಿಟರ್ ಮಾಡೋದಕ್ಕೆ ಬ್ರಿಗೇಡ್ ರೋಡಿನಲ್ಲಿ ತಾತ್ಕಾಲಿಕ ಕಂಟ್ರೋಲ್ ರೂಮ್ ಕೂಡ ತೆರೆಯಲಾಗಿದೆ.
ನಾವು ಹೆಚ್ಚುವರಿಯಾಗಿ ಒಂದು ಆರುನೂರೈವತ್ತಕ್ಕೂ ಹೆಚ್ಚು ಕ್ಯಾಮ್ರಾಗಳನ್ನ ನಾವು ಇನ್ಸ್ಟಾಲೇಷನ್ ಮಾಡಿದ್ದೀವಿ. M G road, Brigade road, Church Street, R H B road, Residency road, Markham road ಮತ್ತು ಮೆಗ್ರಾತ್ ರೋಡು, ಸರೌಂಡ್ ಒಂದು ಟೂ ಕಿಲೋಮೀಟ್ರ್ ಸರೌಂಡಿಂಗ್ಸು ನಮ್ಮ ಎಮ್ ಜಿ ರೋಡಲ್ಲೆಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಹಾಕಿದ್ದೀವಿ ಮೇಡಮ್. ರೋಡ್ ವೈಸು ನಾವು ಮಾನಿಟರ್ಸ್ನ ಡಿವೈಡ್ ಮಾಡ್ಕೊಂಡಿದ್ದೀವಿ. ದೊಡ್ಡ ಎಲ್ ಇ ಡಿ ಟಿ ವಿಗಳನ್ನ ನಾವು ಹಾಕಿದ್ದೀವಿ, fifty five inches. M G ರೋಡ್ಗೆ ಸಪ್ರೇಟ್ ಒಂದು L E D T V ಇದೆ, ಬ್ರಿಗೇಡ್ ರೋಡ್ಗೆ separate, R H P road ಮತ್ತು ನಮ್ಮ ಚರ್ಚ್ ಸ್ಟ್ರೀಟ್ ರೋಡ್ಸ್ಗೆಲ್ಲ separate separate L E D monitors ಹಾಕಿರ್ತೀವಿ. ನಮ್ಮ ಸಿಬ್ಬಂದಿ ಐದರಿಂದ ಆರು ಜನ ಕೂತಿರ್ತಾರೆ ಇಲ್ಲಿ, ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ನಮ್ಮ ಜೊತೆ ಸೇರಿ ಅವರು ಮಾನಿಟರ್ ಮಾಡ್ತಾ ಇರ್ತಾರೆ.
ಹೊಸ ವರ್ಷದ ಸಂಭ್ರಮಾಚರಣೆಗೆ ಅನುಕೂಲ ಆಗುವಂತೆ ಡಿಸೆಂಬರ್ ಮೂವತ್ತೊಂದರಂದು ಮೆಟ್ರೋ ರೈಲು ಸಂಚಾರವನ್ನು ರಾತ್ರಿ ಎರಡು ಗಂಟೆವರೆಗೆ ವಿಸ್ತರಿಸಿದೆ. ಆದರೆ ಈ ಹೆಚ್ಚುವರಿ ಅವಧಿಯಲ್ಲಿ ಎಂಜಿ ರಸ್ತೆ ನಿಲ್ದಾಣವನ್ನು ತೆರೆಯದಂತೆ ಪೊಲೀಸ್ ಇಲಾಖೆ ಸೂಚಿಸಿದೆ. ಸುರಕ್ಷತೆಯ ದೃಷ್ಟಿಯಿಂದ ರಾತ್ರಿ ಹನ್ನೊಂದು ಮೂವತ್ತರ ನಂತರ ಎಂಜಿ ರಸ್ತೆಯ ಮೆಟ್ರೋ ನಿಲ್ದಾಣ ಪ್ರವೇಶ ನಿರ್ಬಂಧಿಸಬೇಕು ಅಂತ ಪೊಲೀಸ್ ಇಲಾಖೆ ಸೂಚಿಸಿರೋದ್ರಿಂದ ಅಂದು ಹೆಚ್ಚುವರಿ ಅವಧಿಯಲ್ಲಿ ಎಂಜಿ ರಸ್ತೆಯಿಂದ ಪ್ರಯಾಣ ಬೆಳೆಸುವ ಮೆಟ್ರೋ ಪ್ರಯಾಣಿಕರು ಟ್ರಿನಿಟಿ ಅಥವಾ ಕಬ್ಬನ್ ಪಾರ್ಕ್ ಮೆಟ್ರೋ ನಿಲ್ದಾಣಗಳಿಗೆ ತೆರಳಿ ಸಂಚಾರ ಮಾಡಬಹುದು ಅಂತ ಸೂಚಿಸಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಂಭ್ರಮಾಚರಣೆ ಅದ್ಧೂರಿಯಾಗಿ ನಡೆಯಲಿದ್ದು, ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ವಹಿಸಿದೆ. ಸಂಭ್ರಮಾಚರಣೆಗೆ ಅಡ್ಡಿಯಾಗದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಪೊಲೀಸ್ ಇಲಾಖೆಯಿಂದ ಕೈಗೊಳ್ಳಲಾಗಿದೆ.
ಇನ್ನು ವರ್ಷಾಚರಣೆಗೆ ಸಿದ್ಧಗೊಂಡಿರುವ ಬ್ರಿಗೇಡ್ ರೋಡ್, ಎಂಜಿ ರೋಡ್ ಮತ್ತು ಚರ್ಚ್ ಸ್ಟ್ರೀಟ್ ಬೆಳಕಿನಿಂದ ಕಂಗೊಳಿಸುತ್ತಿದೆ. ದಾರಿಯುದ್ದಕ್ಕೂ ಲೈಟ್ಸ್ಗಳನ್ನು ಅಳವಡಿಸಿರುವುದರಿಂದ ನೋಡುಗರ ಕಣ್ಣಿಗೆ ಹಬ್ಬದಂತಿದೆ. ಇದೆಲ್ಲದರ ನಡುವೆ ಜನರಿಗೆ ಸ್ವಲ್ಪ ಮಟ್ಟಿಗೆ ಟ್ರಾಫಿಕ್ ಬಿಸಿ ಕೂಡ ತಟ್ಟಿದೆ.